ತಾಮ ತಮಗ ಅಭಿನಂದನೆಗಳನ್ನು ಸಲ್ಲಿಸಬೇಕು ಎಲ್ಲ ಮಾಧ್ಯಮದವರು ಈ ಒಂದು ಕಳ್ಳ ಸಾಗಣೆಯ ಸೆರೆ ಹಿಡ್ದ ಸರಿ ಹಿಡಿದಾಗ ಮಾತ್ರ ಇದೆಲ್ಲ ಸಾರ್ವಜನಿಕರಿಗೆ ಎಲ್ಲರಿಗೂ ಗೊತ್ತಾಗಿದ್ದ ವಿಷಯ ಇದಕ್ಕೆ ಪ್ರಥಮವಾಗಿ ಎಲ್ಲ ಹಿಟ್ಟು ಧನ್ಯವಾದ ಹೆಚ್ಚು ಗೋಧಿ ಹಿಟ್ಟು ತೊಗರಿಬೇಳೆ ಅಕ್ಕಿ ಇತರೆ ಬಾಣಂತಿಯರಿಗೆ ಆಹಾರ ವಿತರಣೆ ಮಾಡುವಂತ ಅಕಡಿ ಕಾಳುಗಳು ಮತ್ತು ಅಂಗನವಾಡಿ ಕಾರ್ಯಕರ್ತ ಮಕ್ಕಳಿಗೆ ಪೌಷ್ಟಿಕ ಆಹಾರ ವಿತರಣೆ ಮಾಡುವಂತ ಸಾಮಗ್ರಿಗಳ ಕಳ್ಳ ಸಂತೆಯಲ್ಲಿ ಮಾರುವಂತ ಸಂದರ್ಭದಲ್ಲಿ ಉಡಾನದಲ್ಲಿ ಸಂಗ್ರೆ ಬೈ ಬೈತುಳ ಕೆಲದಾರ್ ಅಂತೇಳಿ ಏನು ಕಿಂಗ್ ಪಿನ್ ಅದಾಳ ಹೆಣ್ಮಕ್ಳು ಆಕಿಗ ಇಲ್ಲಿವರೆಗೂ ಪೊಲೀಸ್ ಇಲಾಖೆ ಬಂಧನ ಮಾಡಿಲ್ಲ ಪೊಲೀಸ್ ಇಲಾಖೆ ಸಾಕಷ್ಟು ಪ್ರಯತ್ನ ಮಾಡಿದ್ರು ಕೂಡ ಆ ಹೆಣ್ಮ ಹೆಣ್ಮಗಳಿಗೆ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ರಕ್ಷಣೆಯಾಗಿ ನಿಂತಿರುವುದರಿಂದ ಪೊಲೀಸ್ ಇಲಾಖೆಗೆ ಇದು ಅಸಾಧ್ಯವಾಗಿದೆ ಇದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇದು ಶಾಸಕರು ಪ್ರಸಾ ಪ್ರಸಾದ್ ಅಬ್ಬಯ್ಯನವರ ಸಂಪೂರ್ಣ ಈ ಹೆಣ್ಮಗಳಿಗೆ ಬೆಂಬಲ ಇದೆ ಅಂತೇಳಿ ನಮ್ಗೆ ಮೇಲ್ನೋಡಕ್ಕೆ ಕಂಡು ಬಂದಿದೆ ಇದು ನಾವು ಏನು ಕ್ಯಾಲೆಂಡರ್ ಹಿಡಿದಿದ್ದೇವೆ ಫಸ್ಟ್ ಹಿಡಿದಿದ್ದೀವಿ ಪ್ರತಿ ಚುನಾವಣೆಯಲ್ಲಿ ಅಬ್ಬಯ್ಯವ್ರ ಜೊತೆ ಚುನಾವಣೆ ಸಂದರ್ಭದಲ್ಲಿ ಅವ್ರಿಗೆ ಕಾರ್ಯಕರ್ತೆಯಾಗಿ ಕೆಲಸ ಮಾಡುವಂತ ಹೇಳ್ಬೋದು ಈ ದೃಷ್ಟಿಯಿಂದ ಬಂಧನೆ ಮಾಡ್ತಾ ಗುಜರಾತ್ ಕಟ್ಟಸ ಕಡೆ ಬಾಣತಿಯರ ಅಂದ್ರೆ ಹೆಣ್ಣು ಮಕ್ಕಳ ಗರ್ಭಾವಸ್ಥೆಯಲ್ಲಿ ಆಸ್ಪತ್ರೆಯಲ್ಲಿ ಸಾವು ನೋವುಗಳು ನಡೀತಾ ಇದಾವ್ ರಾಜ್ಯದಲ್ಲಿ ಸರಣೀಯವಾಗಿ ಇನ್ನೊಂದು ಕಡೆ ಅವರದೇ ಆದಂಥ ಪಕ್ಷದ ಕಾರ್ಯಕರ್ತೆ ಬತುಲ್ಲಾ ಕಿಲ್ಲದಾರ್ ಇವರು ಯಾವ ಅಂಗನವಾಡಿಯ ಚಿಕ್ಕ ಮಕ್ಕಳಿಗೆ ಮತ್ತು ಬಾಣತಿಯರಿಗೆ ಗರ್ಭಿಣಿಯರಿಗೆ ಕೊಡಬೇಕಾಗಿರುವಂತಹ ಪೌಷ್ಟಿಕ ಆಹಾರವನ್ನು ಹಂಚುವ ಬದಲಾಗಿ ತನಕ ಕೊಟ್ಟಿರುವಂತಹ ಅಧಿಕಾರದ ದುರುಪಯೋಗವನ್ನು ಪಡಿಸಿಕೊಂಡು ತನಗಿರುವಂತಹ ಕಾಂಗ್ರೆಸ್ ಸರ್ಕಾರದ ಒಂದು ಬೆಂಬಲದೊಂದಿಗೆ ಕಳ್ಳ ಸಾಗಾಣಿಕೆ ಮಾಡುವ ಮೂಲಕ ಏನು ಇವತ್ತು ಕೇಸ್ ಆಗಿದೆ ಆ ಕೇಸನ್ನ ಈಗಾಗಲೇ ಇಪ್ಪತ್ತಾರು ಮಂದಿಯನ್ನ ಅಥವಾ ಮೂವತ್ತೆರಡು ಮಂದಿ ಏನೋ ಬಂಧಿಸಿದ್ದಾರೆ ಅನ್ನುವಂತ ಸಂಖ್ಯೆ ಇದೆ ಆದ್ರೆ ಅವರೆಲ್ಲಕ್ಕಿಂತ ಮಿಗಿಲಾಗಿ ಯಾರ ಗುಡಾನನಲ್ಲಿ ಅಂದ್ರೆ ಗಂಡ ಪಾರುಕ್ ಅನ್ನುವಂಥ ಗುಡಾನಲ್ಲಿ ಈ ಸ್ಟಾಕ್ ಅನ್ನ ಇಟ್ಕೊಂಡು ಇವತ್ತು ಈ ಪ್ರಕರಣ ಬೆಳಕಿಗೆ ಬಂದಾಗ ಹತ್ತು ದಿನ ಆಯ್ತು ತಿರುಗಿ ಹನ್ನೆರಡು ದಿನ ಆಯ್ತು ಅಂದ್ರೆ ಹದಿನೈದನೇ ತಾರೀಕಿಗೆ ಏನೋ ಕೇಸ್ ಆಗಿದೆ ಸೊ ಇಷ್ಟು ದಿನಗಳ ಕಳೆದ್ರು ಕೂಡ ಯಾವ ಒತ್ತಡದಲ್ಲಿ ಪೊಲೀಸ್ ಇಲಾಖೆ ಅವ್ರನ್ನ ಬಂಧನ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಪೊಲೀಸ್ ಇಲಾಖೆಗೆ ಆತ್ಮಸ್ಥೈರ್ಯ ತುಂಬಲಿಕ್ಕೆ ಬೆಂಬಲ ಕೊಡ್ಲಿಕ್ಕೆ ಅವ್ರು ಮಾಡುತ್ತಿರುವಂತ ಕಾರ್ಯ ಬಹಳ ಶ್ಲಾಘನೀಯವಾಗಿದೆ ಎರಡನೇ ಮಾತಿನ ಯಾಕಂದ್ರೆ ಕೆಲವೇ ಸಮಯದಲ್ಲಿ ಇಪ್ಪತ್ತಾರ ಮೂವತ್ತು ಜನ ಬಂಧನ ಮಾಡಿದ್ದಾರೆ ಅಂದ್ರೆ ಯಾರು ಕಿಂಗ್ ಪಿನ್ ಇದ್ದಾರೆ ಅವ್ರನ್ನ ಯಾಕೆ ಬಂಧನ ಮಾಡ್ತಾ ಇಲ್ಲ ಯಾರ ಒತ್ತಡದಲ್ಲಿ ಅವರನ್ನ ಬಿಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಯನ್ನ ಮಾಡಲಿಕ್ಕೆ ನಾವು ಇವತ್ತು ನಗರ ಪೊಲೀಸ್ ಠಾಣೆಯ ಎ ಸಿ ಪಿ ಅವರ ಕಚೇರಿ ಮುಂದೆ ನಾವು ಇವತ್ತು ಕೂತಿದ್ದೇವೆ ನಮ್ಮ ಒಂದೇ ಬೇಡಿಕೆ ಇದೆ ಸರ್ಕಾರ ಮತ್ತು ಮಾನ್ಯ ಶಾಸಕರು ಜವಾಬ್ದಾರಿ ಅನ್ನೋದಿದ್ರೆ ಅವ್ರನ್ನ ಎರಡು ದಿನದಲ್ಲೇ ಬಂಧನ ಮಾಡಬೇಕು ಮಾಡಲಿಲ್ಲ ಅಂದ್ರೆ ಈ ಭಾಗದ ಏನು ಉಸ್ತುವಾರಿ ಮಿನಿಸ್ಟರ್ ಇದ್ದಾರ ಮತ್ತು ಶಾಸಕರು ಇದ್ದಾರ ಇದರ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕನ್ನುವಂತ ಒತ್ತಾಯವನ್ನು ಭಾರತೀಯ ಜನತಾ ಪಾರ್ಟಿ ಇವತ್ತು ಪೂರ್ವ ವಿಧಾನಸಭಾ ಕ್ಷೇತ್ರದ ಮೂಲಕ ನಾವು ಮಾಡ್ತಾ ಇದ್ದೇವೆ ನಾರಾಯಣ್ ಜರ್ತಾರ್ಗರ್ Okay, good.